ಎಂದೇ ಹೆಸರಾದ ಅಶೋಕ್ ಸರ್ ಅವರೇ, ನಮ್ಮ ಇಂಜಿನಿಯರ್ ಶಿವಕುಮಾರಣ್ಣವರೇ, ನಾಗಣ್ಣ ಸರ್ ಅವರೇ, ಚಿಕ್ಕಣ್ಣವರೇ, ಒಡ್ಗೆರೆ ಅವರೇ, ಅರುಂಧತಿ ಮೇಡಮ್ ಅವರೇ, ಗೆಳೆಯ ಸಂತೋಷ್ ಅವರೇ, ಡ್ಯಾಗೇರಳ್ಳಿ ವಿರೂಪಾಕ್ಷ ಅವರೇ ಹಾಗೂ ನೆರೆದಿರೋ ಎಲ್ಲ ಸ್ನೇಹಿತರೆ, ಈ ಕಾರ್ಯಕ್ರಮ ನಿನ್ನೆ ಮಧ್ಯಾಹ್ನ 1 ಗಂಟೆಗೆ ಸ್ಟಾರ್ಟ್ ಆಯಿತು. ಇದನ್ನು ಮಾಡಬೇಕು ಅಂತ ಇಷ್ಟು ತುರ್ತಾಗಿ ಇಷ್ಟು ಜನ ಸೇರಿದಿರಲ್ಲ, ಹಾಗಾಗಿ ನಿಮ್ಗೆಲ್ರಿಗೂ ಮೊದಲು ನಾನು ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಶಂಕರ್ಗೆ ಈ ಗೌರವವನ್ನು ನಾವು ಸಲ್ಲಿಸೋದಕ್ಕೆ ಎರಡು ಪ್ರಮುಖವಾದ ಕಾರಣ ಇದೆ. ಒಂದು, ಶಂಕರ್ ಸಹಜವಾಗಿಯೇ ತುಮಕೂರು ಜಿಲ್ಲೆಯ ದಲಿತ ಚಳುವಳಿ ಮೇಲೆ PhDಯನ್ನು ಮಾಡಿದರು. ಹಾಗಾದ್ರೆ ದಲಿತ ಚಳುವಳಿ ಮೇಲೆ ಇದುವರೆಗೂ ಯಾವ ಸ್ವರೂಪದ ಬರಹ ಬಂದಿಲ್ವಾ ಅಂದರೆ ಬಂದಿದ್ದಾವೆ ನಿಜ. ಆದರೆ ಒಂದು ಇಡೀ ಸಮಗ್ರವಾಗಿ ಜಿಲ್ಲೆಯ ಚಳುವಳಿಯನ್ನೇ ಕುರಿತು PhD ಮಾಡಿರೋದು ಒಂದು ಕಾರಣ. ಎರಡನೇದು, ಸಹಜವಾಗಿ ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ನಡೆದಿರೋ ಎಲ್ರಿಗೂ ಶಂಕರ್ ಜನರ ಮಧ್ಯೆ ಇರುವಂಥ ಗೆಳೆಯ, ಜನರ ಸಮಸ್ಯೆಗಳಿಗೆ ಧ್ವನಿಯಾಗ್ತಿರುವಂಥ ಗೆಳೆಯ. ಇಂಥ ಗೆಳೆಯನಿಗೆ ಒಂದು ಅವಾರ್ಡ್ ಆದಾಗ ಎಷ್ಟು ಖುಷಿ ನಮ್ಮ ಸ್ನೇಹಿತರಿಗೆಲ್ಲ ತುಂಬ ಸಂಭ್ರಮಿಸಿದರು. ಆ ಸಂಭ್ರಮವನ್ನು ಇವತ್ತು ನೋಡ್ತಾ ಇದ್ದೀವಿ. ಇದು ನಮ್ಮನ್ನು ನಾವು ಗೌರವಿಸ್ಕೊಂಡಂಥ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೀನಿ. ಆತನಿಗೆ ಗೊತ್ತೇ ಇರಲಿಲ್ಲ. ಇಬ್ಬರು ಸ್ನೇಹಿತರು, ನಮ್ಮ ರಾಜು ಮತ್ತು ವಾಸು ಮತ್ತು ಗೋಪಾಲ್, ಈ ಮೂರು ಜನರು ನಿನ್ನೆ ಒಂದೇ ಒಂದು ಗಂಟೆ ಒಳಗಡೆ ಫೋನ್ ಮಾಡಿ, ಅಣ್ಣ ಹಿಂಗಿದೆ ಬನ್ನಿ ಅಂದರು. ಈ ಥರ ಎಲ್ಲ ಅವ್ರು ಶಂಕರ್ಗೂ ಕೂಡ ಹೇಳಿರಲಿಲ್ಲ. ಶಂಕರ್ಗೆ ಸಂಜೆ 6:30ಗೆ ಹೇಳ್ರಯ್ಯ, ಅವ್ರದ್ದು ಏನನ್ನ ಬೇರೆ ಬೇರೆ ಆಲೋಚನೆ ಇರ್ತೈತೆ, ಅವರು ಇನ್ವಾಲ್ವ್ ಮಾಡ್ಕೊಳ್ಳಿ, ಗೊತ್ತಾಗದೆ ಮಾಡ್ರೆ ಸರಿ ಹೋಗಲ್ಲ ಅಂತ ನಾನು ಇವ್ರಿಗೆ ಒತ್ತಾಯ ಮಾಡಿ ಹೇಳಿದ್ಮೇಲೆ 6:30ಗೆ ಶಂಕರ್ಗೆ ಈ ಮಾಹಿತಿಯನ್ನು ಹೇಳಿದರು. ಅಲ್ಲಪ್ಪ, ಬೇರೆ ಬೇರೆ ಎಲ್ರಿಗೂ ಫೋನ್ ಮಾಡಿದಾಗ ಬಹುಶಃ ಒಡ್ಗೆರೆಯವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಹಂಗೆ ಅಂದ್ರಂತೆ, ಹೌದಾ ಇದು ಏನು ಮೀಟಿಂಗಾ, ಪೂರ್ವಭಾವಿ ಮೀಟಿಂಗಾ ಅಂತ ಅಂದ್ರಂತೆ. ಅಂದರೆ ಪೂರ್ವಭಾವಿ ಮೀಟಿಂಗ್ ಏನೋ ಕರೀತಾವ್ರೇನೆ ಅಂತ ಭಾಳ ಜನಕ್ಕೆಲ್ಲ ಅಂದ್ಕೊಂಡವ್ರೆ. ಇವ್ರು ನೇರವಾಗಿ ತುರ್ತಾಗಿ ಎರಡೇ ದಿವಸದಲ್ಲಿ, ಇನ್ನು ಅವಾರ್ಡ್ ಆಗಿ 3-4 ದಿನ ಆಗಿಲ್ಲ, ಬಹುಶಃ ನೋಟಿಫಿಕೇಶನ್ ಇನ್ನೂ ಸಿಕ್ಕೈತೆ ಇಲ್ವೋ ಗೊತ್ತಿಲ್ಲ, ಅದು ಚಿಕ್ಕಣ್ಣ ಸರ್ ಹೇಳಬೇಕು. ನೋಟಿಫಿಕೇಶನ್ ಆಗುತ್ತೆ ಯೂನಿವರ್ಸಿಟಿಯಿಂದ, ಅದು ಸಿಕ್ಕೈತೋ ಇಲ್ವೋ. ಅಷ್ಟು ತುರ್ತಾಗಿ ಮಾಡಿದ್ದು ಈ ಗೆಳೆಯರ ತುರ್ತು ಮತ್ತು ಅವರಿಬ್ಬರ ಅಭಿಮಾನವನ್ನು ತೋರಿಸ್ತಾ ಇದೆ. ಆ ಅಭಿಮಾನ, ಸ್ನೇಹ ಇಷ್ಟು ಜನರ ಸಂಪಾದನೆಗೆ ಕಾರಣ ಆಗಿದೆ. ಹಾಗಾಗಿ ಶಂಕರ್ಗೆ ನಿಜಕ್ಕೂ ಇದೊಂದು ಅಭಿನಂದನೆ ಸಲ್ಲಲೇಬೇಕಾಗಿತ್ತು. ಸಲ್ಲೋದಕ್ಕೆ ನೀವೆಲ್ಲರೂ ಕಾರಣರಾಗಿದ್ದೀರಾ. ನಿಮ್ಮೆಲ್ಲರನ್ನೂ ಮತ್ತೊಮ್ಮೆ ಅಭಿನಂದಿಸಿ, ಗೆಳೆಯ ಶಂಕರ್ ಅವರನ್ನ ಅಭಿನಂದಿಸಿ.